ವಿರೋಧಿಸಬಾರ್ದು. ಇದು ಫ್ಯಾಂಟಾಸ್ಟಿಕ್ ಜಾಬ್ ಇದು. ಅದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಇಲ್ಲ ಸಲ್ಲದ ಆರೋಪ, ಇದು ಉಪಯೋಗ ಇಲ್ಲ, ಸಿದ್ದರಾಮಯ್ಯನವರು ಇದನ್ನು ಒಡೆದು ಆಳುವ ನೀತಿ ಮಾಡ್ತಾರೆ, ಎಲ್ಲ ತಪ್ಪು. ಆಮೇಲೆ ಸೋಮಣ್ಣ ಇದು ಮರಣ ಶಾಸನ, ಎದಕ್ಕೆ ಮರಣ ಶಾಸನ ಆಗಿತ್ತು ಇದು? ಇದನ್ನು ಇಂಪ್ಲಿಮೆಂಟ್ ಮಾಡಿದರೆ ಸಿದ್ದರಾಮಯ್ಯನವರ ಘನತೆ ಇನ್ನೂ ಹೆಚ್ಚಾಗ್ತದೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದರೆ ಇದು ನಾಳೆ ಅವ್ರಿಗೆ ಶಿಕ್ಷಣದಲ್ಲಿ ಏನು ಮೀಸಲಾತಿ ಕೊಡಬೇಕು, ಜಾಬ್ನಲ್ಲಿ ಏನು ಮೀಸಲಾತಿ ಕೊಡಬೇಕು, ಆರ್ಥಿಕವಾಗಿ ಏನು ಸಹಾಯ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಲ್ಲದ್ರೆ ಸುಮ್ಮನೆ ಅಂದಾಜಿನ ಮೇಲೆ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಇದನ್ನು ಸಿಸ್ಟಮೆಟಿಕ್ ಆಗಿ ಮಾಡಿ. ಕೆಲವ್ರು ಹೇಳ್ತಾರೆ ಇಲ್ಲ ಲಿಂಗಾಯತರದು ಜನಸಂಖ್ಯೆ ಭಾಳ ಕಮ್ಮಿ ಆಗಿಬಿಟ್ಟಿದೆ. ಅದರಲ್ಲಿ ನಿನ್ನೆ MB Patil ಹೇಳಿದ್ದು ಸರಿ ಇದೆ. ನನ್ನ ಪ್ರಕಾರ 1 ಕೋಟಿ 3 ಲಕ್ಷ ಮೇಲೆ ಇರ್ಬೋದು ಲಿಂಗಾಯತ, ನನ್ನದೇ ಆದಂಥ ಇದು. ಅದರಲ್ಲಿ ಉಪಜಾತಿಗಳಿದ್ದಾವೆ. ಈಗ ಉದಾಹರಣೆಗೆ ನಾನು ನೋಡಿದೆ, ರೆಡ್ಡಿ ಲಿಂಗಾಯತರು 33,000 ಅಂತ ಬರೆದಿದ್ದಾರೆ. ಈಗ ನಮ್ಮ ತಾಲೂಕಿನಲ್ಲೇ 12,000 ಇದ್ದಾರೆ. ಅಂದರೆ ಉದಾಹರಣೆಗೆ ಇದಕ್ಕೆ ಏನಾಗುತ್ತೆ, ಅಲ್ಲಿ ಹಿಂದೂ ರೆಡ್ಡಿ ಅಂತ ಬರ್ಸ್ಬಿಡ್ತಾರೆ ಬೇಕಂತಾರೆ, ಯಾಕೆ ಅಷ್ಟು ಇದರ ಸಿಗುತ್ತೆ. ಆಮೇಲೆ ಗಾಣಿಗರು ಲಿಂಗಾಯತ್ ಗಾಣಿಗರು ಅಂತ ಬರ್ಸಲ್ಲ, ಹಿಂದೂ ಗಾಣಿಗರು ಅಂತ ಬರ್ಸಿರ್ತಾರೆ. ಸಾದರು ಹಿಂದೂ ಸಾದರು ಅಂತ ಬರ್ಸ್ತಾರೆ. ಅಂದರೆ ನಮಗೆ ಬ್ಯಾಕ್ವರ್ಡ್ ಕ್ಲಾಸ್ ಸರ್ಟಿಫಿಕೇಟ್ ಸಿಗುತ್ತೆ ಅಂತ. ತಮ್ಮ ತಮ್ಮ ವೈಯಕ್ತಿಕ ಆಶಾಮಿಷಗಳಿಗೆ ಇವತ್ತು ಜನಗಳು ಬರ್ಸಿದ್ದಾರೆ. ಅದಕ್ಕೇ ಇವತ್ತು ನಿನ್ನೆ ನಾನು ಶಂಕರ್ ಬಿದಿರಿ ಅವ್ರ ಜೊತೆಗೆ ನಾನು ನಿನ್ನೆ ಮೊನ್ನೆ ದಿವಸ ಸ್ಪಷ್ಟವಾಗಿ ಮಾತನಾಡಿ, ನೀವು ಇದನ್ನು ವಿರೋಧ ಮಾಡಬೇಡ್ರಿ, ಸ್ವಾಗತ ಮಾಡಿರಿ, ಇದನ್ನು ಯಾವ ಥರ ನಾವು ಮಾಡಬೇಕಂತ ಹೇಳಿ ಒಂದು ಲಿಂಗಾಯತರ MLAಗಳು, ಬರೀ MLAಗಳನ್ನ ಅಷ್ಟೇ ಕರಿಬೇಡ್ರಿ, ಮಂತ್ರಿಗಳನ್ನ ಅಷ್ಟೇ ಕರಿಬೇಡ್ರಿ, ಲಿಂಗಾಯತ್ ಕಮ್ಯುನಿಟಿಲಿರುವಂಥ ಸ್ವಲ್ಪ ಸಾಮಾಜಿಕ ಮತ್ತು ಇದನ್ನು ಅಧ್ಯಯನ ಮಾಡಿದಂಥ ವಿದ್ವಾಂಸರನ್ನ ಕರೀರಿ. ಆಮೇಲೆ ಜಸ್ಟಿಸ್ ಶಿವರಾಜ್ ಪಾಟೀಲ್ ಇದ್ದಾರೆ, ಜಸ್ಟಿಸ್ BS Patil Lokayukta ಇದ್ದಾರೆ. ನಮ್ಮ ಭಾಗದಲ್ಲೂ ಕೂಡ ಒಳ್ಳೊಳ್ಳೆ ಲಿಂಗಾಯತ್ ಮುಖಂಡರಿದ್ರೆ ಕರೆದು ಚರ್ಚೆ ಮಾಡಿ ಈ ಉಪಜಾತಿಗಳನ್ನ ಎಲ್ಲವನ್ನ ಲಿಂಗಾಯತ್ ಅಂತ ಸೇರ್ಸಕ್ಕೆ ಪ್ರಯತ್ನ ಮಾಡಿ. ಆಟೋಮೆಟಿಕ್ ಆಗಿ 1 ಲಕ್ಷ ಮೇಲೆ ಆಗುತ್ತೆ. ಜನಸಂಖ್ಯೆ ಜಾಸ್ತಿ ಆದ ತಕ್ಷಣ ನಿಮ್ಗೆ ಒಳ್ಳೆ ಪವರ್ ಸಿಗುತ್ತಂತಲ್ಲ. ಹಾಗಾದ್ರೆ ಬ್ರಾಹ್ಮಣರು ಬರೀ 2% 3% ಇದ್ರೆ ಇವತ್ತು ಇಡೀ ಇದನ್ನು ಕಂಟ್ರೋಲ್ ಮಾಡ್ತಾರೆ. ಇದಕ್ಕೆ ಕಾರಣ ಅವರ ಬುದ್ಧಿವಂತಿಕೆ. ಇದು ಕೇವಲ ಜಾತಿಯ ಆಧಾರದ ಮೇಲೆ, ಸಂಖ್ಯೆ ಆಧಾರದ ಮೇಲೆ ಆಗಲ್ಲ. ಅದಕ್ಕೆ ಇವತ್ತೇನು ನಾವು ಮಾಡಿದರೆ ಇದನ್ನು 100% ನಾನು ಸ್ವಾಗತ ಮಾಡ್ತೇನೆ. Because social ಇಂಜಿನಿಯರಿಂಗಲ್ಲಿ ಮಾಸ್ಟರ್ ಸಿದ್ದರಾಮಯ್ಯ.